ಸರ್, ಇವತ್ತಿನ ವಿಷಯ
ಉದ್ಘಾಟನೆ ಕಾರ್ಯಕ್ರಮ ಅಷ್ಟೇ ಸ್ಮಾಲು ನಮ್ಮ ಕಾರ್ಯಕರ್ತರು ಕೂಡಿದ್ದಾರೆ. ಒಂದು ಸಣ್ಣ ಸಭೆ ಕೂಡ ಮಾಡ್ತೀವಿ ಅಷ್ಟೇ ಈ ಸಭೆ ಉದ್ದೇಶ. ಈಗಾಗಲೇ ನಮ್ಮ ಕಾರ್ಯಕರ್ತರೆಲ್ಲ ಕಡೆ ಪ್ರಚಾರ ಮಾಡ್ತಿದ್ದಾರೆ. ನಾನು ಕೂಡ ಅದ್ರ ಉಸ್ತುವಾರಿ ಮಾಡಲಿಕ್ಕೆ ನೋಡ್ಲಿಕ್ಕೆ ಬಂದಿದ್ದೆ ಅಷ್ಟೇ. ತಮಗೇನು ಸ್ಪೆಸಿಫಿಕ್ ಆಗಿದ್ದರೆ ಕೇಳಿ.
ಸರ್, ಸಿದ್ದರಾಮಯ್ಯ ಬರ್ತಾ ಇದ್ದಾರೆ.
ಸಿದ್ದರಾಮಯ್ಯ ಅವರು 28ಕ್ಕೆ ಉಗಾರ, 2 ತಾರೀಕು ಚಿಕ್ಕೋಡಿ, ಎರಡು ಕಡೆ ಬರ್ತಾರೆ. 2 ಸೆಕೆಂಡ್ಗೆ ಚಿಕ್ಕೋಡಿ.
ಎಷ್ಟು ಜನ ಕೊಡ್ತಾರೆ ಸರ್?
ಹಾಂ, ಜನ ನೋಡಿದ ಮ್ಯಾಗ ಗೊತ್ತಾಗ, ಈಗ ಹೆಂಗೆ ಹೇಳೋದು, ನೀವು ನೋಡಿದ್ರೆ ನಿಮ್ಮದಕ್ಕೆ ಗೊತ್ತಾಗೋದು ಅವಾಗ ಎಷ್ಟು ಕೊಡ್ತಾರೆ ಎಷ್ಟು ಬಿಡ್ತಾರೆ ಅನ್ನೋದು.
ಜನ ಎಷ್ಟು ಕೊಡ್ಸ್ಬೋದು ಸರ್?
ಆದ್ರೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಜನ ಎಷ್ಟು ಬರ್ತಾರೆ ಅನ್ನೋದು ಅದೇ ದಿವ್ಸ ಗೊತ್ತಾಗೋದು. ನೋಡಿ, ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯತ್ನ ಮಾಡ್ತೀವಿ.
ಸಿದ್ದರಾಮಯ್ಯ ಮಾತ್ರ ಬರ್ತಾರೆ ಸರ್, ಮತ್ತೆ ಬೇರೆ
ಸಿದ್ದರಾಮಯ್ಯ ಒಬ್ಬರೇ.
ಸರ್, ಬೆಳಗಾವಿ ಮೋದಿ ಬರ್ತಾ ಇದ್ದಾರೆ, ಅವತ್ತೇ ಸಿದ್ದರಾಮಯ್ಯ ಇಲ್ಲಿ ಬರ್ತಾ ಇದ್ದಾರೆ.
ಹಾಂ ಹಾಂ, ಅವ್ರದ್ದು ಬೆಳಗಾವಿ ಕರೆದು ನಮ್ಮದು ಉಗಾರ್ಕಿದೆ, ಅದು ಬೇರೆ ಕಾರ್ಯಕ್ರಮ ಆಗುತ್ತೆ, ನಮ್ದು ಬೇರೆ ಕಾರ್ಯಕ್ರಮ.
ಈ ಬೆಳಗಾವಿ ಬರೋದ್ರಿಂದ ಕಾಂಗ್ರೆಸ್ ಅಭ್ಯರ್ಥಿ ಏನಾದ್ರು ಇದಾಗ್ಬೋದು?
ಜಿಲ್ಲೆಗೆ ಮೋದಿ ಬರ್ತಾ ಇದ್ದಾರೆ, ಏನಾದರೂ ವಿಶೇಷ?
ಹಾಂ
ಮೋದಿ ಅವರು ಬೆಳಗಾವಿ ಬರೋದ್ರಿಂದ ಕಾಂಗ್ರೆಸ್ ಅಭ್ಯರ್ಥಿ ಅಲ್ಲಿ ವೀಕ್ ಆಗ್ಬೋದು.
ಹಾಂ, ಒಂದು ನಮ್ಮ ಸಿದ್ದರಾಮಯ್ಯ ಬಂದರೆ ಅವರು ವೀಕ್ ಆಗ್ತಾರೆ. ಹಂಗೆ ನೋಡಿದ ಅವ್ರು ನಾವು ವೀಕ್ ಒಮ್ಮೆ ಆಗ್ತೀವಿ, ಅವರು ವೀಕ್ ಆಗ್ತಾರೆ. ಕೊನೆಗೆ ಜನರ ಆಶೀರ್ವಾದ ಮಾಡಬೇಕು. ಓಟ್ ಹಾಕೋರು ಜನ ಜನ ಯಾರ ಪರವಾಗಿ ಹಚ್ಚಿದ್ದಾರೆ ಅವ್ರಿಗೆ ಗೆಲ್ತಾರೆ.
ಮೋದಿ ಅವರು ಜಿಲ್ಲೆಗೆ ಬರ್ತಾ ಇದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಏನಾದರೂ ಪ್ರಶ್ನೆಗಳಿದಾವ ನೀವು?
ಏನು ಪ್ರಶ್ನೆ ಇಲ್ಲ, ಏನು ಅದೇ ನೀನು ಹೇಳಿಲ್ಲ, ಚೆಂಬು ಖಾಲಿ ಚೆಂಬು ಕೊಟ್ಟು ಹೋಗ್ಯಾರ ನಮ್ಮ ಮೋದಿ ಅವರ. ನಮಗೆಲ್ಲ ಬರುವಂಥ ಗ್ರ್ಯಾಂಟ್ಸ್ ಕೊಡ್ತಾ ಇಲ್ಲ, ಪರಿಹಾರ ಕೊಡ್ತಾ ಇಲ್ಲ, ನಿನ್ನ ನಮ್ಮ ನಾಯಕರು ಹೇಳಿದ್ದಾರೆ, ಅದನ್ನೇ ನಾವು ಕೂಡ ಹೇಳ್ತೀವಿ ಅಷ್ಟೇ.
ಸರ್, ನೇಹಾ ಹತ್ಯೆ ಪ್ರಕರಣ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯ ಸರ್ಕಾರದವರು ಮೂರು ಮಹತ್ವದ ಏನೋ ನಿರ್ಧಾರ ಕೈಗೊಂಡಿದ್ದಾರೆ ಸರ್.
ಏನತ್ರ
ಅದೇ ಸರ್, ಏನೋ ವಿಶೇಷವಾದಂಥ ನ್ಯಾಯಾಲಯ ಸ್ಥಾಪನೆ ಮಾಡ್ತಾ ಇದ್ದಾರೆ. ಏನು ಸರ್,
ಅದೇ ವಿಶೇಷ ನ್ಯಾಯಾಲಯ ಅದನ್ನು ಬೇಗ ಟ್ರಯಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಸರ್ಕಾರ ನಿರ್ಧಾರ ಮಾಡಿದೆ.
ಸರ್, ಇದು
ಈಗಲೂ ಕೂಡ ಬಿಜೆಪಿಯವರು ಈ ಹತ್ಯೆ ಸಂಬಂಧಪಟ್ಟಂತೆಯೇ ವಿನಾಕಾರಣ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಸರ್.
ಅದು ಮಾಡದೆ ಇದೇನು ಹೊಸದಲ್ಲ. ಅವರು ಚುನಾವಣೆ ಬಂದಾಗ ಹಿಂದೂ ಮಂಗಳೂರಿನಲ್ಲಿ ಮಾಡಿದರು, ಕಾರವಾರದಲ್ಲಿ ಮಾಡಿದರು, ಹೊಸದೇನಲ್ಲ ಇದು. ಏನು ಸಿಕ್ಕರು ಅದು ಈಗ ಯಾವುದು ಎಲ್ಲಿ ಬೇಕಾದಲ್ಲಿ ಆಕ್ಸಿಡೆಂಟ್ ಆದರೂ ಕೂಡ ಅದನ್ನು ಅವ್ರು ಹೈಲೈಟ್ ಮಾಡೋರು.
ಸರ್, ಇದು ಪಿತ್ರಾದ ಈಗ ಆಸ್ತಿ ಬಗ್ಗೆ ರೀ, ಪಿತ್ರೋಡ್ ಅವ್ರ ಹೇಳಿಕೆ ನಿಮ್ಮ ಕಾಂಗ್ರೆಸ್ ಚುನಾವಣೆ ಬಗ್ಗೆ ಮೇಲೆ ಏನು ಪರಿಣಾಮ ಬೀರುತ್ತೆ?
ಏನು ಬೀರೋದಿಲ್ಲ, ಅದನ್ನು ನಾವು ಎಲ್ಲಿಯೂ ಹೇಳೇ ಇಲ್ಲಲ್ಲ. ಕಾಂಗ್ರೆಸ್ನವ್ರು ಎಲ್ಲಿ ಎಲ್ಲಿ ಹೇಳಿದ್ದಾರೆ? ಇವನೇ ಮೋದಿ ಅವರು ಅದನ್ನು ಅಡಿಷನ್ ಆಗಿ ತೊಗೊಂಡು ಹೇಳ್ತಿದ್ದಾರೆ, ನಮ್ಮ ಆಸ್ತಿಯನ್ನು ಇವ್ರಿಗೆ ಕೊಡ್ತೀವಿ ಅವ್ರಿಗೆ ಕೊಡ್ತೀವಿ ಅಂತ. ನಾವೆಲ್ಲೂ ಕೂಡ ಹೇಳಿಲ್ಲ. ನಮ್ಮ ಹೇಳಿಕೆ ಬೇರೆ ಇದೆ, ಈ ಅವ್ರ ಹೇಳಿಕೆ ಬೇರೆ ಇದೆ. ಹಿಂಗಾಗಿ ಅದಕ್ಕೂ ಇದಕ್ಕೂ ಏನು ಪರಿಣಾಮ ಇಲ್ಲ. ಜನ ಏನು ಅಷ್ಟೇನೋ ಇವ್ರು ಹೇಳಿದ್ದೆಲ್ಲ ಕೇಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಜನ ಸ್ವಂತ ವಿಚಾರ ಮಾಡ್ತಾರೆ.
ಕೇಂದ್ರದಿಂದ 5 ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ.
ಬಿಡುಗಡೆ ಮಾಡಿದ್ರಲ್ಲ ನಿನ್ನೆ, ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ ದೆಹಲಿಯಲ್ಲಿ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು. ಸೊ ಪ್ರತಿ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಉದ್ಯೋಗಕ್ಕಾಗಿ, ರೈತರ ಸಾಲ ಮನ್ನಾ, ಏ ಪ್ಲೀಸ್, ಒಂದು ಸ್ವಲ್ಪ ಹೊರಗಡೆ, ಏ ಪ್ಲೀಸ್. ಸೊ ಈಗಾಗಲೇ ರೈತರ ಸಾಲ ಮನ್ನಾ ಮಾಡೋದು ಘೋಷಣೆ ಮಾಡಿದ್ದಾರೆ. ಸೊ ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಸೊ ಅದರ ಲಾಭ ಭಾರತೀಯರು ಪಡಿಬೇಕಂತ ನಮ್ಮ ವಿನಂತಿ.
ಕರ್ನಾಟಕದಲ್ಲಿ ಗ್ಯಾರಂಟಿ ಕಾರ್ಡ್ಗೆ ನೀವು ಒಂದು ಅಧಿಕೃತವಾಗಿ ಒಂದು ಪತ್ರ ಕೊಟ್ಟಿದ್ದಿಲ್ಲ, ಈ ಕೇಂದ್ರದಿಂದ ಆ ಥರ ಏನು ಪತ್ರ ಕೊಡ್ತೀರಾ ಸರ್?
ಕೊಡ್ತಾ ಇದ್ದಿಲ್ಲ, ಅದನ್ನು ಗ್ಯಾರಂಟಿ ಮನೆಗೆ ಮುಡಿಸ್ತಿದ್ರಲ್ಲ. ಈಗ ಏನು ನಮ್ದು ಹೆಂಗೆ ವಿಧಾನಸಭಾ ಚುನಾವಣೆಯಲ್ಲಿ 5 ಗ್ಯಾರಂಟಿ ಬಗ್ಗೆ ಹೇಳಿದ್ದೇವೆ, ಈ 5 ಗ್ಯಾರಂಟಿ ಬಗ್ಗೆ ಮನೆ ಮನೆಗೆ ನಮ್ಮ ಗ್ಯಾರಂಟಿ ಪತ್ರಗಳನ್ನ ಕೊಡ್ತಾ ಇದ್ದೀವಿ.